Hello, hi, welcome to NKL Nesara Kaanthiya Lahari YouTube ಚಾನಲ್ಗೆ ಸ್ವಾಗತ. ಹಾಯ್, ನಮಸ್ಕಾರ. ನಾವೇ ಕುಂದಾಪುರದ ಕುಡಿಗಳು. ಕೇಂದ್ರ ಚಂದ ಕಾಣಿ ನಮ್ ಕುಂದಾಪುರ ಭಾಷೆ ನುಡಿಗಳು. ಕುಂದಾಪುರ ಭಾಷೆ ಉಳಿಸಿ ಬೆಳೆಸಿ ನಮ್ ಕನ್ಸಿಗೆ. ನೀವು ಮನ್ಸ್ ಮಾಡ್ರೆ ಅದ ನನ್ಸಾತ್ ಕಾಣಿ ಅಂತ ಹೇಳ್ತಾ ನಮ್ ಇವತ್ತಿನ ವಿಡಿಯೋ ಶುರು ಮಾಡುವ. ಮೊದ್ಲು ನೀವು ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡಿ, ನಿಮ್ ದೋಸ್ತಿಗಳಿಗೂ ಶೇರ್ ಮಾಡಿ. ನಿಮ್ಗೆ ಅನ್ಸುದ್ದ ನಮ್ಗೆ ಕಮೆಂಟ್ ಮಾಡಿ ಅಕ್ಕ. ನನ್ನ ಬಾಂಧವರೇ, ನಾನು ಇವತ್ತು ನನ್ನ ತಂದೆ ಮನೆಗೆ ಬಂದಿದ್ದೇನೆ. ಇಲ್ಲಿ ನಾನು ಹಣ್ಣು ಕೊಯ್ಯಲೆಂದು ತಂಗಿಯ ಜೊತೆಗೆ ಪಕ್ಕದ ಗುಡ್ಡಕ್ಕೆ ಹೋದೆ. ಬನ್ನಿ, ನಿಮಗೂ ಆ ಹಣ್ಣು ಯಾವುದೆಂದು ತೋರಿಸುತ್ತೇನೆ. ಈ ಹಣ್ಣು ಹೆಚ್ಚಾಗಿ ಗುಡ್ಡಗಳಲ್ಲಿ ಕಾಣಿಸುತ್ತದೆ. ನಾವು ಆ ಹಣ್ಣನ್ನು ಕೊಯ್ಯಲು ಇಲ್ಲಿ ಬಂದೆವು. ಬನ್ನಿ, ಇಲ್ಲಿದೆ ನೋಡಿ ಆ ಹಣ್ಣಿನ ಗಿಡ. ಇಲ್ಲಿ ನೋಡಿ, ಇದೇ ಆ ಹಣ್ಣು. ಇದು ಮುಳ್ಳಿನಿಂದ ಕೂಡಿದ ಗಿಡ. ಇದರಲ್ಲಿ ತುಂಬಾ ಮುಳ್ಳುಗಳಿರುತ್ತದೆ. ಈ ಹಣ್ಣುಗಳನ್ನು ಕೊಯ್ಯುವಾಗ ತುಂಬಾ ಜಾಗ್ರತೆ ಬೇಕು. ನಾನು ಕಷ್ಟಪಟ್ಟು ಸ್ವಲ್ಪ ಹಣ್ಣನ್ನು ಕಿತ್ತೆ. ಇದೇ ನೋಡಿ ಆ ಹಣ್ಣು. ನಮ್ ಕುಂದಾಪುರ ಭಾಷೆಗೆ ಇದಕ್ಕೆ ಗರ್ಚಿನ ಹಣ್ಣು ಅಂತ. ಇದ್ರೊಳಗ್ ಕೆಂಪಿರುತ್ತ, ಸಿಹಿ ಸಿಹಿ ಬೆಲ್ಲ. ಒಂದ್ ತಿಂದ್ರೆ ಮತ್ತು ಮತ್ತು ಬೇಕು ಅನ್ಸುತ್ತೆ. ನೀವ್ ಯಾರು ಈ ಹಣ್ಣು ತಿಂದಿರ್ಯಾ? ನೀವು ಈ ಹಣ್ಣಿಗೆ ಎಂತ ಹೇಳ್ತೀರಿ ಅಂತ ನಂಗ್ ಕಮೆಂಟ್ ಮಾಡಿ ಅಕ್ಕ. ಈ ಹಣ್ಣು ಕೊಯ್ಕ್ ಹೋದ್ರೆ ಒಂದ್ ಸಮಸ್ಯೆ ಇತ್ ಮಾರ್ರೆ. ಒಂದ್ ಕೈಗೆ ಮುಳ್ಳಟ್ಟುತ್ತ, ಮತ್ತ ಕೈ ಎಲ್ಲ ಅಂಟು ಮ್ಯಾಣು ಅತ್. ಅದ್ಕೆ ನಾನೊಂದು ಉಪಾಯ ಮಾಡಿದೆ. ನಾನೊಂದ್ ಪಾತ್ರದ ನೀರ್ ತಕೊಂಡ ಕೈಯೆಲ್ಲ ಚಂಡಿ ಮಾಡ್ಕೊಂಡೆ. ಗರ್ಚಿನ ಹಣ್ಣು ಕೊಯ್ದ್ ಕೊಯ್ದ ಆ ನೀರಿನ ಪಾತ್ರಕ್ಕೆ ಹಾಯ್ಕೊಂಡೆ.
ಕೈ ಚಂಡಿ ಮಾಡ್ಕೊಂಡ್ರೆ ಕೈಗ್ ಮ್ಯಾಣ ಅಂಟುದಿಲ್ಲ. ಗರ್ಚಿನಕಾಯಿಗೆ ಉಪ್ಪಿನಕಾಯಿ ಮಾಡ್ತ್ರು. ಮತ್ತೆ ಇದನ್ನ ಬೇಯಿಸಿ ಒಣಸಿ ಗರ್ಚಿನ ಹುಳಿ ಮಾಡ್ತ್ರು. ಇದ್ರಾಗೆ ಗರ್ಚಿನ ಹಣ್ಣು ಮೇಲಿತ್ತು. ನಾನ್ ಹಂಗೋ ಕುಚ್ಚಿ ಎಲ್ಲ ತಂದಿಟ್ಕೊಂಡು ಕೊಯ್ದೆ. ನಾನು ನನ್ನ ತಂಗಿಗೋಸ್ಕರ ಗರ್ಚಿನ ಹಣ್ಣು ಕೊಯ್ತಿದ್ರೆ ಅವಳು ಓಲ್ ಮರದ ಹತ್ರ ಹೋಯ್ಕ ಅಂತ ಕುಸ್ತಿ ಮಾಡ್ತಿದ್ದ. ಹಂಗೋ ಹಿಂಗೋ ಕಷ್ಟಪಟ್ಟ ಸ್ವಲ್ಪ ಗರ್ಚಿನ ಹಣ್ಣು ಕೊಯ್ದೆ. ನಾನು ತಂಗಿ ಸ್ವಲ್ಪ ಗರ್ಚಿನ ಹಣ್ಣು ತಿನ್ಕಂಡೆ ಹಾಗೆ ಮತ್ತೊಂದ್ ಬದಿ ಹಣ್ಣು ಕೊಯ್ಯುವ ಅಂದೇಳಿ ಬಂತು. ಅಂತೂ ಇಂತೂ ಇಷ್ಟಕ್ಕ ಗರ್ಚಿನ ಹಣ್ಣು ಸಿಕ್ತು. ಮತ್ತೊಂದ್ ಬದಿ ಬಂದ್ಕಂಡೆ ಇಲ್ಲಿ ಇನ್ನೊಂಥರ ಹಣ್ಣಿತ್ ಮಾರ್ರೆ. ಎಂತಂದ್ ಹೊತ್ರ ಕಂಡಳಿ ಕಿದ್ನೇರ್ಲ ಹಣ್ಣು. ಇದು ಮಳೆಗಾಲ ಶುರು ಆಪತ್ತಿಗೆ ಆಪುದ್. ಮಳೆ ಬಂದ್ರ ಮೇಲ್ ತಿಂದ್ರು ಇದು ತೊಂಡಿ ಮಾರ್ರೆ. ಈ ಹಣ್ಣೊಳ್ಳೆ ಸಿಹಿ ಸಿಹಿ ಇರುತ್ತೆ. ಇದ್ ತಿಂದ್ರೆ ಬಾಯೆಲ್ಲ ನೀಲಿ ಆತ್. ಇಲ್ ಕಾಣಿ, ಇದೇ ನೇರ್ಲ ಹಣ್ಣು. ಇದೇ ಕಾಣಿ ನೇರ್ಲು ಗಿಡದ ಹೂಗ್. ನೀವು ಈ ಹಣ್ಣು ತಿಂದಿರ್ಯಾ? ನೀವು ಈ ಹಣ್ಣಿಗೆ ಎಂತ ಹೇಳ್ತೀರಿ ಅಂತ ನಂಗೆ ಕಮೆಂಟ್ ಮಾಡಿ ಅಕ್ಕ. ನನ್ನ ತಂಗಿಗೊಂದ್ ಗೊಂಚ್ಲು ಹಣ್ಣು ಕೊಯ್ದು ಕೊಟ್ಟೆ. ಅವಳಿಗೆ ನೇರ್ಲ ಹಣ್ಣಂದ್ರೆ ಬಾರಿ ಖುಷಿ. ಎಂತ ಗೊತ್ತಿತ್ತ, ಅದನ್ ತಿಂದ್ರೆ ಬಾಯೆಲ್ಲ ನೀಲಿ ಆಗ್ತಲ್ಲ, ಅದಕ್ಕೆ. ಇಲ್ ಕಾಣಿ ನೇರ್ಲ ಹಣ್ಣಿನ ಗೊಂಚ್ಲು. ಇದನ್ ಕೊಡುಕು ನನ್ ತಂಗಿಗ್ ಬಾರಿ ಖುಷಿ ಆಯ್ತು. ಇಲ್ ಕಾಣಿ, ಅವಳು ಹಣ್ಣು ತಿನ್ಕ ನಾಲ್ಗೆಲ್ಲ ನೀಲಿ ಐತ ಕಾಣಿ ಅಂತ ತೋರಿಸ್ತಿದ್ದ. ನಾವು ಪಪ್ಪನ್ ಮನಿಗ್ ಬಂದು ಗಚ್ಚಿನ ಹಣ್ಣು ನೇರ್ಲ ಹಣ್ಣೆಲ್ಲ ತಿಂತು. ನೀವ್ ಈ ತರ ಹಾಡಿಗುಡ್ಡೆ ಸಿಕ್ಕದ ಹಣ್ಣನ್ ತಿಂದದಿದ್ರೆ ಕಮೆಂಟ್ ಮಾಡಿ.